ವಿದ್ಯಾನಗರ ಹುಣಸಗಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಸಂಯೋಗದಲ್ಲಿ ಸುಮಾರು ಐದು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಲಿರುವ ಡಿ.ದೇವರಾಜ ಅರಸು ಮೆಟ್ರಿಕ್ ನಂತರ ಬಾಲಕರ ವಸತಿ ನಿಲಯದ ನೂತನ ಕಟ್ಟಡ ಶಂಕುಸ್ಥಾಪನೆ ಭಾನುವಾರ ನೆರವೇರಿತು. ಈ ಮಹತ್ವದ ಕಾರ್ಯಕ್ರಮವನ್ನು ಸುರಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಸನ್ಮಾನ್ಯ ಶ್ರೀ ರಾಜಾ ವೇಣುಗೋಪಾಲ ನಾಯಕ ದಣಿಯವರು ಗುದ್ದಲಿ ಪೂಜೆಯ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಹುಣಸಗಿ ಪಟ್ಟಣದ ಹಿರಿಯ ಕಾಂಗ್ರೆಸ್ ಮುಖಂಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಪಕ್ಷದ ವಿವಿಧ ಪದಾಧಿಕಾರಿಗಳು, ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ತಾಲೂಕು ಮಟ್ಟದ ಅಧಿಕಾರಿಗಳು, ಸದಸ್ಯರು ಮತ್ತು ಅಪಾರ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಹಾಜರಿದ್ದರು. Bureau report, Rashtra Dhwani news Kannada, Hanumantha Dore, Hunasagi.
ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ಹೇಳಲು ಇಷ್ಟಪಡ್ತೀನಿ. ತಾವೆಲ್ಲರೂ ನಮಗೆ ನನ್ನನ್ನು ಶಾಸಕರನ್ನಾಗಿ ಮಾಡಿರಿ, ನಮ್ಮ ತಂದೆಯವರನ್ನ ಶಾಸಕರನ್ನಾಗಿ ಮಾಡಿದ್ರಿ. ಆದ್ರೆ ಅದು ಏನ ನಾವು ಶಾಸಕರನ್ನ ಆಗ್ಬೇಕ ಆಗ್ಬೇಕಾಗಿತ್ತು ಅಂದ್ರೆ ತಮ್ಮೆಲ್ಲರ ಆಶೀರ್ವಾದ, ಮತದ ಆಶೀರ್ವಾದದಿಂದ ಆ, ಆಗಿವಿ. ಅದರಿಂದ ನಮ್ಮ ಸರ್ಕಾರ ರಚನೆ ಆಗ್ಯದ. ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರ ಸರ್ಕಾರ ರಚನೆ ಆಗ್ಯದ. ಆ, ಈ ರೀತಿ ಹಲವಾರು ಕೆಲಸಗಳಾಗಬೇಕಾದ್ರೆ ತಮ್ಮ ಶಕ್ತಿಯಿಂದ ಇದೆಲ್ಲ ಕೆಲಸಗಳು ಮಾಡಕತ್ತೀವಿ.